ರಾಜ್ಯ ಸಚಿವ ಸಂಪುಟದಲ್ಲಿ ಯಾವ ಮಂತ್ರಿ ಸ್ಥಾನವೂ ಖಾಲಿ ಇಲ್ಲ ಎಂದು ಮೀನುಗಾರಿಕೆ ಸಚಿವ ಮಂಕಾಳ ವೈದ್ಯ ಹೇಳಿದರು.
ಕಾರವಾರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಮಂತ್ರಿಮಂಡಲದಲ್ಲಿ ಹೊಸದಾಗಿ ಮಂತ್ರಿ ಪದವಿ ನೀಡಲು ಯಾವ ಹುದ್ದೆಯೂ ಖಾಲಿ ಇಲ್ಲ. ಕಷ್ಟದಲ್ಲಿ ಹೈಕಮಾಂಡ್ ಇದೆ, ಅವರ ನಿರ್ಧಾರಕ್ಕೆ ತಲೆಬಾಗುತ್ತೇವೆ. ಇರುವ ಎರಡು ಸ್ಥಾನ ಖಾಲಿ ಇದೆ, ಅದನ್ನ ವರಿಷ್ಠರು ತುಂಬುತ್ತಾರೆ ಎಂದರು. ಕಿಣಿ ಬಂದರು ಯೋಜನೆ ಕುರಿತು ಸ್ಥಳಕ್ಕೆ ಮುಖ್ಯಮಂತ್ರಿ ಬರಬೇಕು ಎಂಬ ಬೇಡಿಕೆ ಜಿಲ್ಲೆಯಲ್ಲಿ ಕೇಳಿ ಬಂದಿದ್ರೆ ಅದನ್ನ ಪರಿಶೀಲಿಸಿ ಕ್ರಮ ಕೈಗೊಳ್ಳುತ್ತೇವೆ. ಸಿಎಂ ಬರಬೇಕು ಎಂಬ ಬೇಡಿಕೆ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಜನರು ಸ್ಪಷ್ಟವಾಗಿ ಬೇಡಿಕೆ ಮಾಡಿದರೆ ಸಿಎಂ ಗಮನಕ್ಕೆ ತರುತ್ತೇನೆ. ಅಗತ್ಯವಿದ್ದರೆ ಸಿಎಂ ಅವರನ್ನ ಕರೆಯಿಸಿ ಸಮಸ್ಯೆ ಬಗೆಹರಿಸಬಹುದು. ಆದರೆ ಇಲ್ಲಿ ಸಮಸ್ಯೆ ಯಾವುದೂ ಇಲ್ಲ, ಯೋಜನೆಯೇ ಸಮಸ್ಯೆ ಎಂದರು. ಕೇಣಿ ಬಂದರು ಯೋಜನೆ ಆಗಬೇಕು ಎನ್ನುವುದು ಬಹುತೇಕರ ಆಶೆ. ಆದರೆ ಸ್ಥಳೀಯರು ಯೋಜನೆಗೆ ವಿರೋಧ ವ್ಯಕ್ತಪಡಿಸುತ್ತಿರುವುದರಿಂದ ಯೋಜನೆಯ ಅನುಕೂಲ ಅನಾನುಕೂಲಗಳ ಕುರಿತು ಸಂಶೋಧನೆ ನಡೆಯುತ್ತಿದೆ. ನಂತರ ಸಾರ್ವಜನಿಕರ ಅಭಿಪ್ರಾಯ ವೀಕ್ಷಿಸಿ ಅಂತಿಮ ನಿರ್ಧಾರ ಕೈಗೊಳ್ಳಲಾಗುತ್ತದೆ ಎಂದು ತಿಳಿಸಿದರು. ಸ್ಥಳೀಯರಿಗೆ, ಮೀನುಗಾರರಿಗೆ ಅಥವಾ ಜಿಲ್ಲೆಗೆ ತೊಂದರೆ ಉಂಟಾದರೆ ಯೋಜನೆ ಕೈಬಿಡುವುದಕ್ಕೂ ಸರ್ಕಾರ ಹಿಂಜರಿಯುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು. ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಯೋಜನಾ ಸಮಿತಿ ಮಾಡುತ್ತೇವೆ. ಹೀಗಾಗಿ ಪೂರ್ವಭಾವಿ ಸಭೆ ನಡೆಸಿದ್ದೇವೆ. ಹೆಚ್ಚಿನ ಅನುದಾನ ಪಡೆಯಲು ನಿರ್ಧರಿಸಲಾಗಿದೆ. ಈ ಬಗ್ಗೆ ಸಿಇಒ ಅವರು ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ. ಸಾಮಾನ್ಯ ಜನರ ಅಭಿವೃದ್ಧಿಗೆ ಶ್ರಮಿಸುತ್ತೇವೆ. ನಾವೇ ಯೋಜನೆ ರೂಪಿಸುತ್ತೇವೆ. ಅದರೊಂದಿಗೆ ಸರ್ಕಾರದ ಯೋಜನೆಗಳು ಬರುತ್ತವೆ. ಸದ್ಯ ಅಭಿವೃದ್ಧಿಗೆ ಕೊರತೆ ಇಲ್ಲ. ಈ ತಿಂಗಳ ಒಳಗೆ ಯೋಜನಾ ಸಮಿತಿ ರೂಪಿಸಲಾಗುತ್ತದೆ. ಪಂಚಾಯಿತಿಗಳ ಚುನಾವಣೆಯು ಪಕ್ಷಾತೀತವಾಗಿ ಆಗಲಿವೆ. ಫೆಬ್ರವರಿಯಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆಯಾದರೆ ನಂತರ ತಾಲೂಕು ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆ ನಡೆಯಲಿದೆ. ಬೇಸಿಗೆ ಒಳಗಾಗಿ ನಡೆಯಲಿದೆ. ಹೊನ್ನಾವರದ ಸೂಳೆಮುರ್ಕಿ ಕ್ರಾಸ್ನಲ್ಲಿ ಹೆಚ್ಚಿನ ಅಪಘಾತಗಳು ಆಗುತ್ತವೆ. ಈ ಬಗ್ಗೆ ಜಿಲ್ಲಾಡಳಿತದೊಂದಿಗೆ ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ. ಕರಾವಳಿಯಲ್ಲಿ ಹದಿಮೂರು ಬಂದರು ಇದೆ. ಮಲ್ಪೆಯಲ್ಲಿ ಔಟರ್ ಹಾರ್ಬರ್ ಮಾಡಲು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ವೆಚ್ಚದ ಯೋಜನೆಯ ಪ್ರಸ್ತಾವವನ್ನು ಕೇಂದ್ರಕ್ಕೆ ಕಳುಹಿಸಲಾಗಿದೆ. ಮುದುಗಾ ಬಂದರಿನಲ್ಲಿ ಹೂಳು ತುಂಬುವ ಹಿನ್ನೆಲೆ ಹೂಳು ತೆಗೆಯಲು ಯೋಜನೆ ರೂಪಿಸುತ್ತೇವೆ ಎಂದರು.
ಹೊಸ್ದಾಗಿ ಮಾಡಲಿಕ್ಕೆ ಏನು ಯಾವುದು ಚೇರ್ ಖಾಲಿ ಇಲ್ಲ. ಯಾರಿಗೆ ಖಾಲಿ ಮಾಡಿ ಯಾರಿಗೆ ಕೊಡ್ತಾರೆ ನೀವು ಹೇಳಿದ್ರೆ ಹೇಳಲಿಕ್ಕೆ ಅವಕಾಶ. ನಮ್ಮ ನಮ್ಗೆ ಯಾರು ಹೇಳಲಿಲ್ಲ. ಹಾಂ, ನಮ್ಗೆ ಹೇಳಿದ್ದಿಷ್ಟೇ, ಕಾಂಗ್ರೆಸ್ಸಲ್ಲಿ ಹೈಕಮಾಂಡ್ ಇರ್ತದೆ, ಅವ್ರು ನಿರ್ಧಾರ ಮಾಡ್ತಾರೆ, ನಿರ್ಧಾರ ಮಾಡಿದ್ದಕ್ಕೆ ತಲೆ ಬಾಗಬೇಕು ಅಷ್ಟೇ. ಇಷ್ಟು ಬಿಟ್ಟು ಮತ್ತೇನೂ ಗೊತ್ತಿಲ್ಲ. ಒಂದು ಖಾಲಿ ಅಂತೂ ಇಲ್ಲ, ಎರಡು ಮಾತ್ರ ಇದೆ. ಅದು ಏನು
ಅಲ್ಲ, ಈ ಖಾಲಿ ಮಾಡಿ ಕೊಡುವಂಥದ್ದು ಅಂತೇಳಿ ಹೇಳ್ತಾ ಇದ್ದಾರೆ ಸರ್. ಈಗ.
ಗೊತ್ತಿಲ್ಲ. ಈ ಜಿಲ್ಲೆಯ ಸಮ ಸಮಗ್ರ ಅಭಿವೃದ್ಧಿಗೋಸ್ಕರ ಒಂದು ಜಿಲ್ಲಾ ಯೋಜನಾ ಕಮಿಟಿಯನ್ನು ಕರೆದಿದ್ರು. ಅದು ಏನು ಕಟಪ್ ಡೇಟ್ ಇತ್ತು, ಇಪ್ಪತ್ತನೇ ತಾರೀಕಿನೊಳಗೆ ಮೀಟಿಂಗ್ ಮಾಡಬೇಕು ಅಂದೇಳಿ. ಹಾಗಾಗಿ ನಾವು ಬೇಗ ಮೀಟಿಂಗನ್ನು ಕರೆದ್ರು. ಈಗ ನಮಗೆ ಬಂದು ಗೊತ್ತಾಗಿ ಒಂದು ತಿಂಗಳಾಗಿತ್ತು ಅಷ್ಟೇ, ಒಂದು ತಿಂಗಳೂ ಆಗಲಿಲ್ಲ, ಒಂದು ಟೆನ್ ಡೇಸ್. ಮತ್ತು ನಮ್ಮ ಜಿಲ್ಲೆಯಿಂದ ಮೀಟಿಂಗ್ ಮಾಡಲಿಲ್ಲ, ಆಗಲಿಲ್ಲ ಅನ್ನೋದು ಬೇಡ, ಏನಾದರೂ ಅನುದಾನ ಬಂದರೆ ಜಾಸ್ತಿ ಬರಲಿ ಅಂದೇಳಿ ನಾವು ಈಗಾಗಲೇ ಭಾಳ ಇಂಟ್ರೆಸ್ಟಿಂದ ನಮ್ಮ ಸಿ ಅವರು ಎಲ್ಲರೂ ಎಲ್ಲರನ್ನ ಸಂಪರ್ಕ ಮಾಡಿ ಆದಷ್ಟು ಕಲೆಕ್ಟ್ ಆಗಿದೆ. ಇದು ಗುಡ್ಡಗಾಡು ಪ್ರದೇಶ, ಆಗೋದಿಲ್ಲ, ಬೇಗ ಮಾಡಲಿಕ್ಕೂ ಆಗೋದಿಲ್ಲ. ಕಾಟಾಚಾರಕ್ಕೆ ತಂದರೂ ನಾವು ಒಪ್ಪೋದಿಲ್ಲ. ಹಾಗಾಗಿ ಅದ್ರ ಬಗ್ಗೆ ಮತ್ತೆ ಪುನಃ ಪರಿಶೀಲನೆ ಮಾಡಿ ಡಿ ಸಿ ಅವರು ಮತ್ತು ಸಿ ಅವರು ಜವಾಬ್ದಾರಿ ತಗೊಂಡಿದ್ದಾರೆ. ಉದ್ದೇಶ ಇಷ್ಟೇ, ಎಲ್ಲ ಏನು ಸಾಮಾನ್ಯ ಜನಕ್ಕೆ ಬಡವರಿಗೆ ಏನು ಅನುಕೂಲ ಆಗುವಂಥದ್ದು ಏನು ಮಾಡಲಿಕ್ಕೆ ಸರ್ಕಾರದಿಂದ ಸಾಧ್ಯ ಆಗ್ತದೆ ಅದನ್ನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತಿನ ಮೀಟಿಂಗ್.
ನಾವು ಏನು ಮಾಡ್ತಾ ಇದ್ದೇವೆ ಇದರಲ್ಲಿ, ಬರೀ ಏನು ಯೋಜನಾ ನಾವೇ ಯೋಜನೆಯನ್ನು ರೂಪಿಸ್ತೇವೆ, ಅದನ್ನು ಬಿಟ್ಟು ಮಾಡುವಂಥ ಪರಿಸ್ಥಿತಿನೂ ಬರ್ತದೆ. ಹಾಗಾಗಿ ಸ್ವಲ್ಪ ಯೋಜನೆಗೇನು ಕಡಿಮೆ ಆಗೋದಿಲ್ಲ, ಬರೋದೆಲ್ಲ ಬಂದೇ ಬರ್ತದೆ. ನಮಗೆ ಹೇಳ್ತಾರೆ ಇಂಥದ್ದೇ ತಗೊಳ್ಬೇಕು ಅಥವಾ ನಮಗೆ ನಾವು ಈ ಜಿಲ್ಲೆಗೆ ಇಂಥದ್ದೇ ಆಗಬೇಕು ಅಂದೇಳಿ ಹೇಳಿದಾಗ ಬರ್ತದೆ. ಎಲ್ಲ ಶಾಸಕರು ನಾವೆಲ್ಲ ಸೇರಿಕೊಂಡು ಅಭಿವೃದ್ಧಿ ಮಾಡ್ತಾ ಇದ್ದೇವೆ, ಏನು ಅಭಿವೃದ್ಧಿಗೇನು ಕೊರತೆ ಇಲ್ಲ. ಆದರೂ ನಾವು ನನಗೆ ಗೊತ್ತಿರಬೇಕು, ಸರ್ಕಾರಕ್ಕೆ ಗೊತ್ತಿರಬೇಕು, ಅಥವಾ ಅಧಿಕಾರಿಗಳಿಗೆ ಗೊತ್ತಿರಬೇಕು, ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ, ನಮ್ಮ ಗ್ರಾಮಕ್ಕೆ ಇಂತಿಂಥದ್ದು ಬೇಕು, ಇಂಥ ಅವಶ್ಯಕತೆ ಅದೇನಲ್ಲಿ ಗಮನದಲ್ಲಿ ಇಟ್ಕೊಳ್ಬೇಕು. ಮತ್ತು ಒಂದು ಏನು ಫುಲ್ ಇಡೀ ಜಿಲ್ಲೆಯ ಚಿತ್ರಣ ಚಿತ್ರಣ ನಮಗೆ ಗೊತ್ತಿರಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತಿನ ಮೀಟಿಂಗನ್ನು ತಗೊಂಡು ನಾವು ಈಗಾಗಲೇ ಅವರಿಗೆ ಏನು ಮಾರ್ಗದರ್ಶನವನ್ನು ನೀಡಿದ್ದೇವೆ. ಇಪ್ಪತ್ತೈದನೇ ತಾರೀಕಿನೊಳಗೆ ಅದನ್ನು ಮಾಡುವಂಥ ಕೆಲಸ ಮಾಡ್ತಾರೆ. ಒಂದೇ ಒಂದೆರಡು ದಿನ ಹೆಚ್ಚು ಕಡಿಮೆನೂ ಆಗ್ಬೋದು, ಅಂತೂ ಈ ತಿಂಗಳ ಲಾಸ್ಟ್ ಒಳಗೆ ಮಾಡಿ ಕೊಡ್ತಾರೆ. ನೋಡ್ರಿ, ಕೇಣಿ ಬಂದರು ಆಗಬೇಕು ಅನ್ನುವಂಥದ್ದು ಎಲ್ಲರೇ ಎಲ್ಲರ ಒತ್ತಾಸೆ, ಎಲ್ಲರದು ಆ ಊರಿನವ್ರದ್ದು ಅದು ಬೇಡ ಅಂದೇಳಿ. ಅದಕ್ಕಾಗಿ ಅದು ಮಾಡಿದರೆ ಏನು, ಮಾಡದಿದ್ದರೆ ಏನು ಅಂದೇಳಿ ಈಗ ಸಂಶೋಧನೆ ಮಾಡ್ತಾ ಇದ್ದಾರೆ. ಒಂದು ಕಡೆ ಪತ್ರಕರ್ತರು, ಟಿ ವಿ ಮಾಧ್ಯಮದವರು ಮಾಡ್ತಾಯಿದ್ದಾರೆ, ಒಂದು ಕಡೆ ಅಧಿಕಾರಿಗಳು ಮಾಡ್ತಾಯಿದ್ದಾರೆ, ಒಂದು ಕಡೆಗೆ ನಾವು ಮಾಡ್ತಾಯಿದ್ದೇವೆ, ರಾಜಕಾರಣಿಗಳು ಮಾಡ್ತಾಯಿದ್ದೇವೆ. ನಾವು ಹೊರತಿಲ್ಲ, ನಾವು ಮುಂಚೂಣಿಯಲ್ಲಿದ್ದೇವೆ. ಮಾಡಿದರೆ ಏನು, ಮಾಡದಿದ್ದರೆ ಏನು ಅಂದರೆ ಎಲ್ಲರ ಅಭಿಪ್ರಾಯ ಕೇಳಿಕೊಂಡು, ನಿಮ್ಮ ಅಭಿಪ್ರಾಯನೂ ತಗೊಂಡು, ಅಲ್ಲಿ ಏನು ಸ್ಟ್ರೈಕ್ ಮಾಡ್ತಾಯಿದ್ದಾರೆ ಅವರ ಅಭಿಪ್ರಾಯನೂ ತಗೊಂಡು, ಊರಿನವರಿಗೆ ಮೀನುಗಾರರಿಗೆ ತೊಂದರೆ ಆಗ್ತದೆ, ಈ ಜಿಲ್ಲೆಗೆ ತೊಂದರೆ ಆಗ್ತದೆ ಅಂದರೆ ಅದನ್ನು ನಾವು ಕೈ ಬಿಡ್ತೇವೆ. ಅಲ್ಲಿ ಸಮಸ್ಯೆ ಇದ್ದರೆ ಸಿ ಎಮ್ ಬಂದು ಅಲ್ಲಿ ಸಮಸ್ಯೆ ಕ್ಲಿಯರ್ ಮಾಡ್ತಾರೆ, ಕ್ಲಿಯರ್ ಆಗ್ತದೆ ಅಂದರೆ ಕರ್ಕೊಂಡು ಬರ್ಬೋದು. ಸಮಸ್ಯೆ ಏನೂ ಇಲ್ಲ, ಬಂದರ ಆಗಬಾರ್ದು. ಸಮಸ್ಯೆ ಬೇರೆ, ಬಂದರ ಆಗಬಾರ್ದು ಬೇರೆ, ಇಷ್ಟೇ ಇರೋದು. ಬಂದರ ಆಗ ಆಗೋದಿಲ್ಲ ಅಂದರೆ ಸಮಸ್ಯೆ ಅಂದರೆ ಮತ್ತೆ ಸಿ ಎಮ್ ಬರಬೇಕು ಅಂದೇಳಿಲ್ಲ, ಯಾರು ಬರಬೇಕು ಅಂದೇಳಿಲ್ಲ, ಅಲ್ಲಿಗೆ ಮುಗೀತದೆ ಅಷ್ಟೇ ಅಲ್ವಾ? ಅದೇ ಅಲ್ವಾ ಸಮಸ್ಯೆ? ಮತ್ತೆ ಏನೂ ಸಮಸ್ಯೆ ಇಲ್ಲ ನನಗೆ ಗೊತ್ತಿದ್ದಾಗ. ಮೀನುಗಾರರ ಸಮಸ್ಯೆಗೆ ಸ್ಪಂದಿಸಿದ್ದೇನೆ ನಾನು. ಮೀನುಗಾರರಿಗೆ ತೊಂದರೆ ಆಗ್ತದಂದರೆ ಮಾಡೋದಿಲ್ಲ ಅಂತಲೂ ಹೇಳ್ತಾ ಇದ್ದೀನಿ ನಾನು.
Canara plus news, Karwar.